ಕಲಾವಿದನೊಬ್ಬ ಸಮಾಜಮುಖಿಯಾಗಿ ಸೇವೆ ಸಲ್ಲಿಸೋದು ಸರ್ವರಿಗೂ ಆದರ್ಶ. ಈ ನಿಟ್ಟಿನಲ್ಲಿ ಭಾಗವತ ಪಟ್ಲ ಸತೀಶ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಪಟ್ಲ ಫೌಂಡೇಶನ್ ಅದ್ವಿತೀಯ ಸೇವೆ ನಡೆಸ್ತಾ ಇರೋದು ಮಾದರಿ ಎಂದು ಶ್ರೀ ಕ್ಷೇತ್ರ ಒಡಿಯೂರಿನ ಶ್ರೀ ಗುರುದೇವಾನಂದ ಸ್ವಾಮೀಜಿ ಹೇಳಿದರು. ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಆಶ್ರಯದಲ್ಲಿ ನಗರದ ಅಡ್ಯಾರ್ ಗಾರ್ಡನ್ನಲ್ಲಿ ರವಿವಾರ ನಡೆದ ಯಕ್ಷಧ್ರುವ ಪಟ್ಲ ದಶಮ ಸಂಭ್ರಮ ರಾಷ್ಟ್ರೀಯ ಕಲಾ ಸಮ್ಮೇಳನದ ಸಮಾರೋಪದಲ್ಲಿ ಅವರು ಆಶೀರ್ವಚನವಿತ್ತರು. ಯಕ್ಷಗಾನ ಪ್ರಾಚೀನ ಕಲೆ, ನಮಗೆ ಆಧ್ಯಾತ್ಮದ ದೃಷ್ಟಿ ಬೇಕು. ಪಟ್ಲ ಅವರಲ್ಲಿ ಈ ಮನಸ್ಸು ಇದೆ. ಈ ಮೂಲಕ ಹಿಮ್ಮೇಳ ಮುಮ್ಮೇಳದ ಜೊತೆಗೆ ಸಮಾಜದ ಋಣ ತೀರಿಸುವ ಕಾರ್ಯ ನಡೆಯುತ್ತಿದೆ ಎಂದರು.
ಭಾಗವತದ ರಡ್ಡು ವಿಷಯ ಉಂಟು. ಒಂಜಿ ಹಿಮ್ಮೇಳ, ಒಂಜಿ ಮುಮ್ಮೇಳ. ಅಂಡ್ ಐತೊಟ್ಟಿಗೆ ಸಮಾಜದ ಋಣತ್ತೊಂಜಿ ಭಾಗವನ್ನ ತೀರ್ಪ ಒಂದುಲ್ಲೇರತ್ತ. ಅಂಚಾದಕ್ಲೆಗ್ ಆ ಕೂಟದಕ್ಲೆಗ್ ಒಂಜಿ ನಿಜವಾದ ಒಂಜಿ ತಾಟಿ ಪಾಡುವ ಈ ಸಂದರ್ಭ ಪಂಡೊಂದಿಲ್ಲ. ಸಮಾಜ ಮಾತ ಒಂತೆ ಭರಾಟೆ ಒಂದು ಕೇಂಡ 4G, 5G, 6G ನೆಲ್ಲ ಉಂಟದ ನಾಡೊಂದು ಪುನಃ ಪೊರ್ತುಡು. ಆಂಡ ಇಂಕ ತೋಜನೆ ಭಾಗವತರು 3Gನ ಮರತದನೇ ಇಜ್ಜೇರು, 3Gನ ಮರತನೇ ಇಜ್ಜೇರ. ಮಾತಾಜಿ, ಪಿತಾಜಿ, ಗುರೂಜಿ ಇನ್ನೇನಾರು ಕೊಡ್ತನೇ ಇಜ್ಜೇರು. ಅಂಚದರೆಗೆ ತಾಟಿ ಪಾಡೋಡ. ಮೂಜನ ಗೊತ್ತೊಂದೇರ, ಮೂಜನ ಗೊತ್ತೊಂದೇರ. ಆಜಿ ಬತ್ತನಾಡಲ ಮೂಜನ ಕೊಡ್ಪೂಜಿಂದ ಅವು ವಿಶೇಷವಾಗಿ ಒಂಜಿ ಚಿಂತನೆ ಅಂತ ಯಾನ್ ತೆರಿಯೊಂದೆ. ನಮ್ಮ ಬದುಕು ಮಲ್ಪುಡು ಈಗ ಒಂಜಿ ಪಾತ್ರ ಉಂಡು. ಈ ಒಂಜಿ ತಿರುವು ಒಂದು ಉಂಡು, ಜೀವನದ ಒಂಜಿ ತಿರುವು ಉಂಡು. ಆ ತಿರುವುದ ಅದೇನು ಕೇಂದ್ರ ಕೆಲವು ಸರ್ತಿ ಮನುಷ್ಯನ ಏತಿ ಎತ್ತರ ಗುಣ ಕೊಡುದು ನನಗೆ ತೂಯರ ಒಂಜಿ ಸಾಧ್ಯತೆ ಆಗ್ತದೆ. ದಾಯೆಗ್ ಕೆಂಡ ಸಮಸ್ಯೆ ಎನ್ಪಿನ ಒಂಜಿ ಉಂಡು. ಸಮಸ್ಯೆ ಬತ್ತನೆ ಅನ್ಕೊಂಡು ಒಂಜಿ ತಿರುವು ಬರ್ಪುಣೆ ಎಂದರ್ಥ. ಆ ತಿರುವು ಕೊನೆಯದಲ್ಲ ಅಂದ್ರೆ ಜೀವನದ ಕೊನೆಯ ತಿರುವಲ್ಲ ಅಂತ, ಮುಂದಿಗೆ ಅದು ಹೆದ್ದಾರಿ ಎಂದು. ಬಹುಶಃ ಸತೀಶಣ್ಣಗೆ ಸಮಸ್ಯೆ ಎದುರಾಂಡಿ ಅಂತೆ ಅನುಭವಲ ಅಂಡು ಆಯ್ತು. ಒಟ್ಟಿಗೆ ಗೇನ ಪುಟ್ಟುಂಡು. ಆ ಗೇನ ಪುಟ್ಟುಂತ ವಿಶೇಷತೆನೇ ಈ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಗಟ್ಟಿ ಆತು ಅನ್ಕೊಂಡು ಯಾರು ಇಷ್ಟಪಡೋದಿಲ್ಲ. ಇತ್ತೆ 15 ಕೋಟಿ ಅತ್ತ ಎಲ್ಲ ಲೆಕ್ಕವನ್ನು 25 ಕೋಟಿ ಬರುವ ನಿಮ್ಗೆ ತೋಜುಂಡು. ಆತು ಒಯ್ಪುಂಡು ನೆತ್ತ ಉಳಾಯಿ ಆತು ಒಯ್ಪುಂಡು. ಅವೇ ಕಲಾವಿದ ತಾಕತ್ತುಂಡು ಒಂದು ತೋಜ್ಪಾಯಿನಂಚಿನ ಕೀರ್ತಿ ರೇಖೆ ಸಂದುಂಡು ಯಾನ್ ತೆರೆಯುಂಡೆ.
ಶ್ರೀ ಕ್ಷೇತ್ರ ಕಟೀಲಿನ ಶ್ರೀ ಲಕ್ಷ್ಮೀನಾರಾಯಣ ಅಸ್ರಣ್ಣ ಅವರು ಶುಭ ಹಾರೈಸಿದರು.
ದೇವರು ಅವರ ಮುಖೇನ ಇನ್ನಷ್ಟು ಉತ್ತಮ ಕಾರ್ಯಕ್ರಮಗಳನ್ನು ಮಾಡಲಿ, ಈ ಕಾರ್ಯಕ್ರಮಗಳೆಲ್ಲ ಯಶಸ್ವಿಯಾಗಲಿ. ಇದಕ್ಕೆ ದೇವಿಯ ಪೂರ್ಣ ದಯೆ ಕೂಡಿ ಬಂದು, ಬಹುಶಃ ಸ್ವಾಮಿಗಳು ಹೇಳಿದ್ರು 10 ವರ್ಷ ಆಯಿತು, ಇದು ಗಟ್ಟಿ ಆಯಿತು ಅಂತ. ಇದು ಗಟ್ಟಿಯಾಗಿ ಒಳ್ಳೊಳ್ಳೆ ಫಲವನ್ನು ಕೊಡಲಿ ಅಂತ ಇನ್ನೊಂದ್ಸಲ ದೇವರಲ್ಲಿ ಪ್ರಾರ್ಥಿಸ್ತಾ, ಇದಕ್ಕೆ ದಾನಿಗಳು ತುಂಬಾ ಮಂದಿ ದಾನ ಕೊಟ್ಟಿದ್ದಾರೆ. ಆ ದಾನವು ಸದ್ಬಳಕೆ ಆಗ್ತದೆ. ಯಾವುದು ನಾವು ಕೊಡುವಾಗ, ದಾನ ಕೊಡುವಾಗಲೂ ಪಾತ್ರವನ್ನು ನೋಡ್ಬೇಕಾಗ್ತದೆ. ಸತ್ಪಾತ್ರಕ್ಕೆ ದಾನವನ್ನು ದಾನ ಕೊಡುವುದು ಸತ್ಪಾತ್ರಗಳಿಗೆ ಕೊಡ್ಬೋದು. ಆ ಸತ್ಪಾತ್ರಗಳಿಗೆ ಕೊಟ್ಟಾಗ ನಮ್ಮ ಪುಣ್ಯವೆಲ್ಲ ಸಂಪಾದನೆ ಆಗ್ತದೆ. ಬಹುಶಃ ಈ ದಾನಿಗಳು ಕೊಟ್ಟಂತ ಹಣ ಪೂರ್ಣ ಸದುಪಯೋಗ ಆಗಿ ಸತ್ಕರ್ಮಕ್ಕೆ ಉಪಯೋಗ ಆಗುವುದರಿಂದ, ಅದರ ಪುಣ್ಯ ದಾನಿಗಳಿಗೆ ಸಿಗುವುದರಿಂದ, ಇದು ದಾನಿಗಳ ದುಡ್ಡು ಖರ್ಚಾದ ದುಡ್ಡಲ್ಲ, ಅದು ಪುಣ್ಯ ಎನ್ನುವಂಥ ಧನವಾಗಿ ನಿಮಗೆ ಸಿಗುವಂತಹ ದುಡ್ಡು ಅಂತ ಮಗದೊಮ್ಮೆ ಹೇಳ್ತಾ, ಇಂತಹ ಒಳ್ಳೆ ಕರ್ತವ್ಯ ಮಾಡಿದಂತಹ ಪಟ್ಲನಿಗೆ ಪೂರ್ಣ ಆಯುಷ್ಯ ಆರೋಗ್ಯ ಕೊಟ್ಟು ಅವರ ಮುಖೇನ ಇನ್ನಷ್ಟು ಉತ್ತಮ ಕೆಲಸ ಮಾಡಿಸುವುದರೊಂದಿಗೆ ಈ ಆದರ್ಶವನ್ನು ಉಳಿದವರೆಲ್ಲ ಪಾಲಿಸುವಂತಾಗಲಿ.
ಹಿರಿಯ ಯಕ್ಷಗಾನ ಭಾಗವತ ಕುರಿಯ ಗಣಪತಿ ಶಾಸ್ತ್ರಿ ಅವರಿಗೆ 2025ರ ಯಕ್ಷಧ್ರುವ ಪಟ್ಲ ಪ್ರಶಸ್ತಿ ಪ್ರದಾನಿಸಲಾಯಿತು. ಕುರಿಯ ಮನೆತನಕ್ಕೆ ದೊರೆತ ಸನ್ಮಾನ ಇದಾಗಿದೆ. ಪ್ರೊಫೆಸರ್ ಎಂಎಲ್ ಸಾಮಗ ಅಭಿನಂದನಾ ಭಾಷಣವನ್ನ ಮಾಡಿದ್ರು. ಪಟ್ಲ ಸತೀಶ್ ಶೆಟ್ಟಿ ಹಾಗೂ ನಿರ್ಮಿತಾ ಶೆಟ್ಟಿ ದಂಪತಿಯನ್ನ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಆಸ್ರಣ್ಣರು ಅಂಚನೆ ಮಾಜಿ ಸಚಿವರಾಯನ V Sunil Kumar, MLC doctor Manjunath Bhandari ಉಪಸ್ಥಿತರಿದ್ದಾರೆ. Patla Satish Shetty, Nirmita Satish Shetty ದಂಪತಿಗಳಿಗೆ ರಜತ ಯಕ್ಷಯಾನದ ಸವಿ ನೆನಪುದ ಸಮ್ಮಾನ ಬಲ್ಮನ ಕೇಂದ್ರ ಸಮಿತಿಯ ಮಿತ್ರರು.
ವಿಶೇಷ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಗೌರವಾಧ್ಯಕ್ಷ ಡಾಕ್ಟರ್ ಸದಾಶಿವ ಶೆಟ್ಟಿ ಕನ್ಯಾನ ಅವರು, ತುಳುನಾಡಿನ ಮಹಾನ್ ಕಲೆ ಯಕ್ಷಗಾನದಲ್ಲಿ ಪ್ರಖ್ಯಾತ ಭಾಗವತರಾಗಿ ಯಕ್ಷಗಾನ ಕ್ಷೇತ್ರದ ಸೇವೆ ನಡೆಸ್ತಾ ಇರುವ ಪಟ್ಲ ಸತೀಶ್ ಶೆಟ್ಟಿ ಅವರ ಕಾರ್ಯ ಕಲೆಗೆ ಸಾಧನೆ ಅಮೂಲ್ಯ ಎಂದರು.
ತುಳುನಾಡಿನ ಒಂದು ಮಹಾನ್ ಕಲೆ ಅಂದರೆ ಯಕ್ಷಗಾನ. ಎಷ್ಟೋ ವರ್ಷಗಳ ಹಿಂದೆ ತೊಡಗಿ ಬಂದಂಥ ಪಾರ್ಥಿಸುಬ್ಬರಿಂದ ಪ್ರಾರಂಭವಾದಂಥ ಈ ಯಕ್ಷಗಾನ ಅವರ ನೆನಪಿಸ್ತೇನೆ ನಾನು ಯಾವಾಗಲೂ. ಯಾಕಂದರೆ ಯಾರು ಇದನ್ನು ಅನ್ವೇಷಣೆ ಮಾಡಿ ಇಂತಹ ಮಹಾನ್ ಕಲೆಗೆ ನಾಂದಿಯಾಗಿದ್ದಾರೋ ಅವರನ್ನು ಸ್ಮರಿಸಲೇಬೇಕು. ಅದರ ಮೇಲೆ ಹಲವಾರು ವರ್ಷ, ದಶಕಗಳು, ನೂರಾರು ವರ್ಷಗಳಿಂದ ನಡೆದು ಬಂದಂಥ ಯಕ್ಷಗಾನದ ಹಾದಿ ಅದು. ಇತ್ತೀಚೆಗೆ ಅದನ್ನು ಹಾದಿಯನ್ನು ಒಂದು ಹೊಸ ಡೈರೆಕ್ಷನ್ ನಾವು ಕೊಡ್ತಾ ಇದ್ದೇವೆ. ಈ ಒಂದು ಸಂಘಟನಾತ್ಮಕವಾಗಿ ಅದಕ್ಕೆ ಒಂದು ರೂಪರೇಷೆಯನ್ನು ಕೊಟ್ಟು ಆ ಸಂಘಟನೆ ಮುಖಾಂತರ ಎಷ್ಟು ಸಂಘಟನೆ ಗಟ್ಟಿ ಆಗ್ತದೋ, ಬಲಿಷ್ಠವಾಗ್ತದೋ, ಅಷ್ಟೇ ಬಲಿಷ್ಠ ನಮ್ಮ ಯಕ್ಷಗಾನವೂ ಕೂಡ. ಅದಕ್ಕೆ ಒಂದು ಪ್ರೋತ್ಸಾಹ, ಅದಕ್ಕೊಂದು ಶಕ್ತಿ ತುಂಬುವಂಥ ಕೆಲಸ ನಾವು ಎಲ್ಲರೂ ತೊಡಗಿಸಿ ಮಾಡ್ತಾ ಇದ್ದೇವೆ. ಅದಕ್ಕೆ ಮುಖ್ಯ ರೂವಾರಿ ಅಂದರೆ ಸತೀಶ್ ಪಟ್ಲ ಅವರು.
ಉದ್ಯಮಿ ಕೆಡಿ ಶೆಟ್ಟಿ ಟ್ರಸ್ಟ್ನ ಪ್ರಧಾನ ಸಂಚಾಲಕ ಶಶಿಧರ್ ಬಿ ಶೆಟ್ಟಿ ಬರೋಡ, ಉದ್ಯಮಿ ಸಿಎ ದಿವಾಕರ್ ರಾವ್ ಅವರಿಗೆ ವಿಶೇಷ ಸನ್ಮಾನ ಪ್ರದಾನಿಸಲಾಯಿತು.
ಟ್ರಸ್ಟ್ನ ಕೋಶಾಧಿಕಾರಿ ಸುದೇಶ್ ಕುಮಾರ್ ರೈ ದಂಪತಿಯನ್ನ ಗೌರವಿಸಲಾಯಿತು. ಮಾಜಿ ಸಿಎಂ ಡಿವಿ ಸದಾನಂದಗೌಡ, ಚಿತ್ರನಟ ರಾಜ್ ಬಿ ಶೆಟ್ಟಿ, ಶಾಸಕ ಸುನೀಲ್ ಕುಮಾರ್, ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ, ಪ್ರಮುಖರಾದ ರಾಜೇಶ್ ಶೆಟ್ಟಿ ಉಳಿ, ಯೋಗೀಂದ್ರ ಭಟ್, ರೋಹನ್ ಮೊಂತೇರೋ, ಬಿ ನಾಗರಾಜ್ ಶೆಟ್ಟಿ, ಅಶೋಕ್ ಶೆಟ್ಟಿ ಬೆಲ್ಲಾಡಿ, ಪ್ರವೀಣ್ ಶೆಟ್ಟಿ ಉಳ್ಳೂರು, ಮೋಹನ್ ದಾಸ್ ಶೆಟ್ಟಿ, ಪುರುಷೋತ್ತಮ್ ಶೆಟ್ಟಿ, ಹೇಮಂತ್ ಶೆಟ್ಟಿ, ದುರ್ಗಪ್ರಕಾಶ್ ರಾವ್, ರಾಜೀವ್ ಪೂಜಾರಿ ಕೈಕಂಬ, ಪ್ರದೀಪ್ ಆಳ್ವಾ ಕದ್ರಿ, ದಯಾನಂದ್ ಶೆಟ್ಟಿ ಬಾಳ, ಜಗನ್ನಾಥ್ ಶೆಟ್ಟಿ, ಡಾಕ್ಟರ್ ಮನುರಾವ್, ಉದಯಾನಂದ್ ಶೆಟ್ಟಿ ಕೆರೆ, ರವಿಚಂದ್ರ ಶೆಟ್ಟಿ, ಜಯಶೀಲ್ ಅಡ್ಯಂತಾಯ ಉಪಸ್ಥಿತರಿದ್ದರು. ಪಟ್ಲ ಸತೀಶ್ ಶೆಟ್ಟಿ ಸ್ವಾಗತಿಸಿದ್ರು. ಹಾಗೆಯೇ ಅಶೋಕ್ ಪಕಲ ಸನ್ಮಾನಿತರ ಪರಿಚಯ ಮಾಡಿದ್ರು. ದಾಮೋದರ್ ಶರ್ಮಾ ಬಾರ್ಕೂರು, ನವನೀತ್ ಶೆಟ್ಟಿ ಕದ್ರಿ ನಿರೂಪಿಸಿದ್ರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, father Muller homeopathy medical college 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.